ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಪಾಂಚ ದ್ರೌ ಪಾಂಡವರು ಪಾಂಚಾಲ ದೇಶಕ್ಕೆ ಹೊರಟುದು ಎಂಬ ನೂರ ಎಂಬತ್ತ ಮೂರನೆಯ ಅಧ್ಯಾಯಕ್ಕೆ ಸ್ವಾಗತ. ಎಲ್ಲಿಯ ಏಕಚಕ್ರ ನಗರ, ಎಲ್ಲಿಯ ಪಾಂಚಾಲ ದೇಶ! ಆದರೂ ದೈವೇಚ್ಛೆಯು ಪ್ರಬಲವಾಗಿದ್ದರೆ ಪ್ರಚ್ಛನ್ನ ವೇಷದಲ್ಲಿ ತಿರುಗುತ್ತಿದ್ದ ಪಾಂಡವರಿಗೆ ಆಗಂತುಕ ಬ್ರಾಹ್ಮಣನೊಬ್ಬನು ಬಂದು ಅವರಿಗೆ ಈಗಾಗಲೇ ತಿಳಿದಿದ್ದ ದ್ರೋಣರ ದ್ರುಪದನ ಹುಟ್ಟು, ದೃಷ್ಟದ್ಯುಮ್ನ ದ್ರೌಪದಿಯರ ಜನನ ಇವೆಲ್ಲವನ್ನೂ ತಿಳಿಸಿ ತಾನು ದ್ರೌಪದಿಯ ಸ್ವಯಂವರಕ್ಕೆ ಹೋಗುತ್ತಿರುವುದನ್ನು ಹೇಳಿ ಅವರನ್ನು ಆ ವಿಷಯದಲ್ಲಿ ಪ್ರೋತ್ಸಾಹಿಸಿ ಅವರಿಗೂ ಬರುವಂತೆ ಆಹ್ವಾನ ಕೊಡುತ್ತಿರುವನು. ಜನಮೇಜಯ ರಾಜ, ಈ ಸ್ವಯಂವರ ವೃತ್ತಾಂತವು ಕಿವಿಗೆ ಬಿದ್ದಾಗಲೇ ಪಾಂಡವರ ಮನಸ್ಸಿನಲ್ಲಿ ಮನ್ಮಥ ಬಾಣವು ನಾಟಿತು. ಇದು ಇನ್ನೊಂದು ದೈವೇಚ್ಛೆ. ಆಗಲೇ ಅವರು ಮನಸ್ಸಿನಿಂದ ದ್ರೌಪದಿಯನ್ನು ವರಿಸಿಬಿಟ್ಟರು. ಆ ರಾತ್ರಿಯೆಲ್ಲ ಅವರಿಗೆ ಅದೇ ಚಿಂತೆಯಿಂದ ಹೃದಯದಲ್ಲಿ ಶಲ್ಯವು ನಾಟಿದಂತಿರಲು ಆತುರದಿಂದ ತತ್ತಳಿಸುತ್ತಿದ್ದರು. ಆಗ ಕುಂತಿಯು ತನ್ನ ಮಕ್ಕಳ ಮನಸ್ಸು ದ್ರೌಪದಿಯಲ್ಲಿ ಅನುರಕ್ತವಾಗಿರುವುದನ್ನು ನೋಡಿ ಯುಧಿಷ್ಠಿರನನ್ನು ಕುರಿತು, ನಮಗೆ ಈ ಪಟ್ಟಣದಲ್ಲಿ ಭಿಕ್ಷೆಯು ಸಮೃದ್ಧವಾಗಿ ಲಭಿಸುತ್ತಿದ್ದುದರಿಂದ ಮಹಾತ್ಮನಾದ ಈ ಬ್ರಾಹ್ಮಣನ ಗೃಹದಲ್ಲಿ ಬಹಳ ದಿನಗಳವರೆಗೆ ಸಂತೋಷದಿಂದ ವಾಸ ಮಾಡಿಕೊಂಡಿದ್ದೆವು. ಇಲ್ಲಿನ ರಮಣೀಯಗಳಾದ ವನಗಳು, ಉಪವನಗಳು ಇವುಗಳನ್ನೆಲ್ಲ ಹಲವು ಬಾರಿ ನೋಡಿದೆವಾದುದರಿಂದ ಈಗ ಅವು ನಮಗೆ ಮೊದಲಿನಷ್ಟು ಪ್ರೀತಿಕರವಾಗಿಲ್ಲ. ಭಿಕ್ಷೆಗಳು ಮೊದಲಿನಂತೆ ದೊರೆಯುವುದಿಲ್ಲ. ಒಂದೇ ಊರಿನಲ್ಲಿ ದೀರ್ಘಕಾಲಗಿದ್ದರೆ ಇದು ಸಹಜವಲ್ಲವೇ? ಆದುದರಿಂದ ನೀನು ಸಮ್ಮತಿಸುವುದಾದರೆ ನಾವು ಪಾಂಚಾಲ ದೇಶಕ್ಕೆ ಹೋಗುವೆವು. ಮೇಲೆ ಮೇಲೆ ಹೊಸ ಸನ್ನಿವೇಶಗಳನ್ನು ನೋಡುವುದು ಮನಸ್ಸಿಗೆ ಪ್ರಿಯವಲ್ಲವೇ? ಅಲ್ಲದೆ ಪಾಂಚಾಲ ದೇಶವು ಬಹಳ ಸುಭಿಕ್ಷವಾದುದೆಂದು ಅಲ್ಲಿನ ರಾಜನಾದ ಯಜ್ಞಸೇನನು ಅಂದರೆ ದ್ರುಪದನು ಬ್ರಾಹ್ಮಣರಲ್ಲಿ ವಿಶ್ವಾಸವುಳ್ಳವನೆಂದು ಕೇಳಿದೆವು. ಈಗ ನಮಗೆ ಒಂದೇ ಸ್ಥಳದಲ್ಲಿ ಚಿರಕಾಲ ವಾಸ ಮಾಡುತ್ತಿರುವುದು ಉಚಿತವಲ್ಲ. ನನಗೂ ಅದು ಸಮ್ಮತವಲ್ಲ. ಆದುದರಿಂದ ಅಲ್ಲಿಗೆ ಹೋಗುವೆವು, ಅದೇ ಒಳ್ಳೆಯದು ಎಂದಳು. ಅದಕ್ಕೆ ಯುಧಿಷ್ಠಿರನು, ನಿನಗೆ ಸಮ್ಮತವಾದ ಕಾರ್ಯವೇ ನಮಗೂ ಪರಮಹಿತವಾಗಿರುವುದು. ಆದರೂ ನನ್ನ ತಮ್ಮಂದಿರು ಇಷ್ಟಪಡುವರೋ ಇಲ್ಲವೋ ತಿಳಿಯದು ಎಂದನು. ಆಗ ಕುಂತಿಯು ಭೀಮನಿಗೂ ಅರ್ಜುನನಿಗೂ ನಕುಲ ಸಹದೇವರಿಗೂ ತಿಳಿಸಲು ಅವರು ಸಮ್ಮತಿಸಿದರು. ವಿಧಿ ವಿಧಿ ಬಲವೆಂದರೆ ಹಾಗೂ ವಿಧಿಯ ಇಚ್ಛೆಯೆಂದರೆ ಹೀಗೆಯೇ. ಕರ್ಮ ಧರ್ಮಗಳು ಅಂದರೆ ಕಾಲ ದೇಶಗಳು ಕೂಡಿ ಬಂದಾಗ ಸಹಜವಾಗಿಯೇ ಎಲ್ಲವೂ ಅನುಕೂಲವಾಗಿಯೇ ಪ್ರವರ್ತಿಸುತ್ತದೆ.
ಕುಂತಿಯು ಕೂಡ ಮಕ್ಕಳ ಮನಸ್ಸನ್ನು ಅರಿಯುವವಳಾಗಿದ್ದಳು. ಮಕ್ಕಳು ಕೂಡ ಎಲ್ಲರೂ ದ್ರೌಪದಿಯಲ್ಲಿ ಸಮಾನ ಇಚ್ಛೆಯುಳ್ಳವರಾಗಿದ್ದರು. ಆಮೇಲೆ ಕುಂತಿಯು ಆ ಬ್ರಾಹ್ಮಣನನ್ನು ಕರೆಸಿಕೊಂಡು ಅವನೊಡನೆ ತನ್ನ ಮಕ್ಕಳನ್ನು ಕರೆದುಕೊಂಡು ದ್ರುಪದ ನಗರಕ್ಕೆ ಹೊರಟಳು. ಇದು ನೂರ ಎಂಬತ್ತ ಮೂರನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.